ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಸಂಭ್ರಮ ಎಲ್ಲ ಕಡೆ ಮುಗಿಲು ಮುಟ್ಟಿದೆ. ಪ್ರಧಾನಿಗಳು ಸಹ ಅರ್ಗರ್ ತಿರಂಗ ಅಂದರೆ ಮನೆ ಮನೆಯಲ್ಲೂ ತ್ರಿವರ್ಣ ಧ್ವಜವನ್ನು ಆರಿಸಬೇಕು ಅಂತೇಳಿ ಕರೆ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಕಳೆದ ಮೂರ್ನಾಲ್ಕು ದಿನಗಳಿಂದ ದೇಶದಾದ್ಯಂತ ಸ್ವತಂತ್ರ ದಿನಾಚರಣೆ ಸಂಭ್ರಮ ಮುಗಿಲು ಮುಟ್ಟಿದೆ. ಮುಖ್ಯವಾಗಿ ಯಲಹಂಕದಲ್ಲಿ ಹೊಯ್ಸಳ ಮೈದಾನದಲ್ಲಿ ಶಾಸಕರು ಧ್ವಜಾರೋಹಣ ನೆರವೇರಿಸಿದ್ರೆ, ಅದೇ ರೀತಿ ಗ ಅರ್ಗರ್ ತಿರಂಗ ಅನ್ನೋ ಹೆಸರಲ್ಲಿ ಸುರ್ಬಿ ಲೇಔಟ್ನ ಸರ್ ಎಂ ವಿಶ್ವೇಶ್ವರ ಸರ್ ಎಂ ವಿಶ್ವೇಶ್ವರಯ್ಯ ರಸ್ತೆಯಲ್ಲಿರ್ತಕ್ಕಂಥ ಡಿ ಎಂ ಬ್ಲಾಕ್ನ ನಿವಾಸಿಗಳು ಅಂದರೆ ನಾವೆಲ್ಲರೂ ಸೇ ಎಲ್ಲರೂ ಸೇರಿಕೊಂಡು ಧ್ವಜಾರೋಹಣವನ್ನು ನೆರವೇರಿಸ್ತಕ್ಕಂಥ ಕೆಲಸ ಆಗಿದೆ. ಬೆಂಗಳೂರು ಏನು ವಾರ್ಡ್ ಕೆಂಪೇಗೌಡ ವಾರ್ಡ್ ಪ್ರಾರಂಭ ಆಗುತ್ತೆ, ವಾರ್ಡ್ ನಂಬರ್ ಒಂದು. ವಾರ್ಡ್ ನಂಬರ್ ಒಂದರಲ್ಲಿರ್ತಕ್ಕಂತಹ ಸುರ್ಬಿ ಲೇಔಟ್ ಅಂದರೆ ಶಿವನಹಳ್ಳಿ, ಸರ್ ಎಂ ವಿಶ್ವೇಶ್ವರಯ್ಯ ರಸ್ತೆ ಮತ್ತು ಡಿ ಎಂ ಬ್ಲಾಕಲ್ಲಿ ಇರ್ತಕ್ಕಂಥ ಎಲ್ಲ ನಿವಾಸಿಗಳು ಸೇರಿಕೊಂಡು ಧ್ವಜಾರೋಹಣ ಅಂದರೆ ತ್ರಿವರ್ಣ ಧ್ವಜಾರೋಹಣವನ್ನು ನೆರವೇರಿಸ್ತಕ್ಕಂಥ ಒಂದು ಒಳ್ಳೆ ಕೆಲಸ ಆಗಿದೆ. ಈ ವರ್ಷ ಪ್ರಾರಂಭ ಆಗಿದೆ. ಮುಂದಿನ ದಿನಗಳಲ್ಲೂ ಇದೇ ರೀತಿಯ ಧ್ವಜಾರೋಹಣ ಮತ್ತು ಸುರ್ಬಿ ಲೇಔಟಲ್ಲಿ ಇರ್ತಕ್ಕಂಥ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಜನರು ಸೇರ್ಕೊಳ್ತಕ್ಕಂಥ ಕೆಲಸಗಳು ಮುಂದಿನ ದಿನಗಳಲ್ಲಿ ಯಶಸ್ವಿಯಾಗಲಿ. ಮತ್ತು ಈ ಸುರ್ಬಿ ಲೇಔಟ್ನ ವಿಶೇ ವಿಶೇಷತೆ ಏನಂದರೆ, ದೇಶದಲ್ಲಿರ್ತಕ್ಕಂಥ ಎಲ್ಲ ಜನರು ಭಾರತದಲ್ಲಿರಂಗೆ, ಭಾರತದಲ್ಲಿರ್ತಕ್ಕಂಥ ಎಲ್ಲ ಜನರು ಸುರ್ಬಿ ಲೇ ಏನು ಯಲಹಂಕದಲ್ಲಿರುವಂಗೆ, ಯಲಹಂಕದಲ್ಲಿರ್ತಕ್ಕಂಥ ಎಲ್ಲ ರೀತಿಯ ಜನಾಂಗ ಸಮುದಾಯ, ಎಲ್ಲ ರೀತಿಯ ಕನ್ನಡ, ತೆಲುಗು, ತಮಿಳು, ಮಲಯಾಳಮು, ಹಿಂದಿ ಮಾತಾಡ್ತಕ್ಕಂಥ ಎಲ್ಲ ಜನರು ಸಹ ಇಲ್ಲಿರ್ತಕ್ಕಂಥದ್ದು ವಿಶೇಷ. ಈ ನಿಟ್ಟಿನಲ್ಲಿ ಧ್ವಜಾರೋಹಣ ಮಾಡಿರ್ತಕ್ಕಂಥ ಗಣ್ಯರನ್ನ, ಹಿರಿಯರನ್ನ ಮಾತನಾಡಿಸ್ತಕ್ಕಂಥ ಪ್ರಯತ್ನ ಪಡ್ತೀನಿ. ಒಂದೆರಡು ಮಾತುಗಳಲ್ಲಿ ಅವರೇ ಹೇಳ್ತಾರೆ. ಸರ್, ತ್ರಿವರ್ಣ ಧ್ವಜ ಅಂದ್ರೆ ದೇಶಭಕ್ತಿಯ ಕಿಚ್ಚನ್ನು ಹಚ್ಚತಕ್ಕಂಥ ಧ್ವಜ ಮತ್ತು ನಾವು ಎಪ್ಪತ್ತೆಂಟನೇ ಸ್ವತಂತ್ರೋತ್ಸವ ಸಂಭ್ರಮದಲ್ಲಿದ್ದೀರಿ. ಈ ನಿಟ್ಟಿನಲ್ಲಿ ಸುರ್ಬಿ ಲೇಔಟಲ್ಲಿ ಧ್ವಜಾರೋಹಣ ಆಗಿದೆ, ಏನು ಹೇಳ್ತೀರಿ?
ಇವತ್ತು ವಿಶೇಷವಾದ ಸಂದರ್ಭ. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಲ್ಲಿ ಗಾಂಧೀಜಿಯವರು ನಮಗೆಲ್ಲ ಸ್ವತಂತ್ರ ತಂದುಕೊಟ್ರು. ಅದು ಅಹಿಂಸೆಯಿಂದ. ಹಿಂಸೆಯನ್ನು ಮಾಡಬಾರ್ದು, ಉಪವಾಸ ಸತ್ಯಾಗ್ರಹ, ಉಪ್ಪಿನ ಸತ್ಯಾಗ್ರಹ ಇಂಥವನ್ನೆಲ್ಲ ಹಮ್ಮಿಕೊಂಡು ಗಾಂಧೀಜಿಯವರು, ಡಾಕ್ಟರ್ ಅಂಬೇಡ್ಕರ್ ಅವರು, ಸರ್ದಾರ್ ವಲ್ಲಭಾಯ್ ಪಟೇಲ್ರವರು, ನಂತರ ಕರ್ನಾಟಕದಲ್ಲಿ ವೀರ ಸಂಗೊಳ್ಳಿ ರಾಯಣ್ಣ, ಚೆನ್ನಮ್ಮ, ಒಣಕೆ ಓಬವ್ವ,
ಅವರೆಲ್ಲ ಸಹ
ಶಿವಾಜಿಯವರು, ಇವರೆಲ್ಲ ಸೇರಿ ಈ ದೇಶದಲ್ಲಿ ಹೋರಾಟ ಮಾಡಿ, ಬಲಿದಾನ ಮಾಡಿ, ಜೈಲಿಗೆ ಹೋಗಿ ನಮಗೆಲ್ಲ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಇದು ಒಂದು ಸಂತೋಷದ ವಿಚಾರ, ಅದು ಅರ್ಥಪೂರ್ಣ ಆಗಬೇಕು.
ಅದು ಅರ್ಥಪೂರ್ಣ ಆಗಬೇಕು
ಆ ಒಂದು ಖುಷಿಯಲ್ಲಿ ನಾವೆಲ್ಲರೂ ಇಲ್ಲಿ ಚೆನ್ನಾಗಿ ಜೀವನ ಮಾಡ್ತಾ ಇದ್ದೇವೆ. ಸ್ವತಂತ್ರ ಇಲ್ಲದೇ ಇದ್ದರೆ ಜೀವನ ಮಾಡೋದಕ್ಕೆ ಆಗದೇ ಇಲ್ಲ. ಆ ನಿಟ್ಟಿನಲ್ಲಿ ದೇಶ ಮುಂದೆ ಬಂದಿದೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಹಿರಿಯರ ಮಾತು. ಹಾಗೇನೆ ಸ್ವತಂತ್ರ ಸುಮ್ಮನೆ ಪುಕ್ಸಟ್ಟೆಯಾಗಿ ಬಂದಿಲ್ಲ, ಅದರ ಹಿಂದೆ ಅನೇಕ ಹೋರಾಟಗಾರರ ಶ್ರಮ ಇದೆ, ಭಕ್ತಿ ಇದೆ, ಎಲ್ಲ ಇದೆ. ಈ ನಿಟ್ಟಿನಲ್ಲಿ ನೀವು ಇವತ್ತು ಸುರಭಿ ಲೇಔಟಲ್ಲಿ ನಾವೆಲ್ಲ ಸೇರ್ಕೊಂಡು ಏನು ಮಾಡಿದ್ದೀವಿ ಸರ್?
ಎಲ್ಲರೂ ಸೇರ್ಕೊಂಡು ಎಪ್ಪತ್ತೆಂಟನೇ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತ ಹಿರಿಯರು ಮತ್ತು ಪ್ರತಿಯೊಬ್ಬರೂ ಸೇರಿ ಮಾಡಿರೋದಕ್ಕೋಸ್ಕರ ಎಲ್ಲರೂ ನಿಂತು ಇವತ್ತು ಸ್ವಾತಂತ್ರ್ಯ ಮಾಡಿದ್ರು.
ಖುಷಿ ಆಗ್ತಾ ಇದೆ ಅಲ್ವಾ?
ಖುಷಿ ಆಗ್ತಾಯಿದೆ ಎಲ್ಲರೂ ಸೇರಿ.
Okay okay okay. ದೇಶಭಕ್ತಿಯ ಕಿಚ್ಚು ದೊಡ್ಡ ಮಟ್ಟದಲ್ಲಿ ಹಬ್ಬಬೇಕು, ಅದು ವಿಶ್ವವ್ಯಾಪಿ ಆಗಬೇಕು. ಭಾರತ ವಿಭಿನ್ನ ಸಂಸ್ಕೃತಿಗಳ ನೆಲೆವೀಡು. ಅನೇಕ ಜನ ಅನೇಕ ಭಾಷೆಗಳನ್ನು ಮಾತಾಡಿದ್ರು ನಾವೆಲ್ಲ ಒಂದೇ ಅಂತಕ್ಕಂತಹ ತ್ರಿವರ್ಣ ಧ್ವಜದ ಅಡಿಯಲ್ಲಿ ನಾವು ಏಕತೆಯನ್ನು ಕಾಪಾಡ್ಕೊಂಡಿದ್ದೀವಿ, ರಾಷ್ಟ್ರೀಯತೆಯನ್ನು ಉಳಿಸ್ಕೊಂಡಿದ್ದೀವಿ. ಖುಷಿ ವಿಷಯ ಅಂತಂದರೆ ಸ್ವತಂತ್ರ ಅನ್ನೋದು ಪುಕ್ಸಟ್ಟೆ ಅಲ್ಲ, ಅದನ್ನು ಪಡ್ಕೊಂಡಿದ್ದೀವಿ, ಆದರೆ ಅದು ಸದ್ಬಳಕೆ ಆಗಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ದೇಶಭಕ್ತಿಯ ಕಿಚ್ಚನ್ನು ರಕ್ತದ ಪ್ರತಿ ಕಣಕಣದಲ್ಲೂ ಹಚ್ಚಿಸ್ಕೋಬೇಕು. ಆ ದೇಶಭಕ್ತಿಯ ಭಾವನೆ ದೇಶ ಕಟ್ಟುವ ನಿಟ್ಟಿನಲ್ಲಿ ಸದ್ಬಳಕೆ ಆಗಬೇಕು. ಆ ನಿಟ್ಟಿನಲ್ಲಿ ಯಲಹಂಕದ ಸುರಭಿ ಲೇಔಟ್ನ ಜನ ಒಂದಾಗಿರುವಂಥದ್ದೇ ಖುಷಿ ವಿಷಯ. ಈ ಖುಷಿ ಮತ್ತಷ್ಟು ಹಬ್ಬಲಿ, ಹರಡ್ಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.
ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ.